ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ money and home buying ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂತಹ KFETA Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ದರೆ ಸಹ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಸೊ home ಬೈಯಿಂಗ್ ಅಂದರೆ ಏನು? ನಮ್ಮ ಶಾಲೆಯಲ್ಲಿ ಹೇಳ್ಕೊಡದೇ ಇರುವಂತಹ ಒಂದು ಮುಖ್ಯವಾದಂಥ ಒಂದು ಅಂಶ ಏನು ಅಂತೇಳಿ ಈ ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ. ಆ ಒಂದು ಅಂಶ ಏನು ಅಂದರೆ money ಆ್ಯಂಡ್ ರಿಲೇಷನ್ಶಿಪ್ ಬಗ್ಗೆ ಹೇಳ್ತಿದ್ದೆ. ಅದೇ ರೀತಿ ಈ home ಬೈಯಿಂಗ್ ಬಗ್ಗೆ ಸಹ ನಮ್ಮ ಶಾಲೆಗಳಲ್ಲೆಲ್ಲ ಹೇಳ್ಕೊಡೋದಿಲ್ಲ. ಇದು ನಾವಾಗೆ ನಮ್ಮ ಅನುಭವದ ಮೇಲೆ ಅಥವಾ ನಮ್ಮ ನೆಂಟರು, ಸಂಬಂಧಿಕರು ಅಥವಾ ನಮ್ಮ ಸುತ್ತಮುತ್ತಲಿನ ಪರಿಸರದ ಅನ್ವಯವಾಗಿ ನಾವು ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳೇಬೇಕಾಗತ್ತೆ. ಅದೇನು ಅಂದರೆ ಅದರಲ್ಲಿ ಮುಖ್ಯವಾದಂಥ ಒಂದು ನಿರ್ಧಾರ ನಮ್ಮ ಜೀವನದಲ್ಲಿ ತಗೊಳ್ಳುವಂಥದ್ದು ಏನು ಅಂದರೆ ಈ ಮನೆಯನ್ನು ಖರೀದಿ ಮಾಡೋದು. Home ಬೈಯಿಂಗ್ ಅನ್ನೋದು ಎಲ್ಲರಿಗೂ ಒಂದು ಕನಸಿರುತ್ತೆ. ಒಂದು ತಮ್ಮ ಜೀವಿತಾವಧಿಯಲ್ಲಿ ತಮ್ಮದಾಗಿ ತಮ್ಮ ಹೆಸರಿನಲ್ಲಿ ಒಂದು ಸ್ವಂತವಾದಂಥ ಒಂದು ಮನೆ ಇರಬೇಕು ಅನ್ನುವಂಥ ಒಂದು ವಿಚಾರ. ಸೊ ಹಾಗಿರ್ಬೇಕಾದ್ರೆ ಈ money ಆ್ಯಂಡ್ home ಬೈಯಿಂಗ್ನಲ್ಲಿ ಯಾವ್ಯಾವ ರೀತಿಯಾಗಿ ನಾವು ತಪ್ಪುಗಳನ್ನು ಮಾಡ್ತೀವಿ, ಅದನ್ನು ಸರಿಪಡಿಸ್ಕೊಳ್ಳೋಕ್ಕಾಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಸುವಿಸ್ತಾರವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸೊ home ಅಂತ ಅನ್ನೋದು, ಮನೆ ಅನ್ನೋದು ಬಹಳ ಒಂದು ಮುಖ್ಯವಾದಂಥ ಡಿಸಿಷನ್ ಆಗುತ್ತೆ ನಮ್ಮ ಜೀವನದಲ್ಲಿ. ಯಾವ ರೀತಿಯಾದಂಥ ಮನೆ ತೊಗೊಬೇಕು, ಯಾಕಂದರೆ ಮನೆಗಳಲ್ಲಿ ಹಲವಾರು ಬಗೆಗಳಿದೆ. ಇಂಡಿಪೆಂಡೆಂಟ್ ಹೌಸ್ ಇದೆ, ಅಪಾರ್ಟ್ಮೆಂಟ್ಗಳಿದ್ದಾವೆ, ವಿಲ್ಲಾಸ್ ಇದ್ದಾವೆ, ಹಾಗೆ ಇನ್ನೂ ಬಹಳ ರೀತಿಯಾಗಿ ಹಳೆಯ ಮನೆಗಳಿರ್ತವೆ. ಅಂದರೆ ಯಾವುದೋ ಒಂದು ಆರ್ಥಿಕ ಪರಿಸ್ಥಿತಿಯಿಂದ ಮನೆಯನ್ನು ಮಾರುವಂಥ ಒಂದು ಸಂದರ್ಭದಲ್ಲಿ ಸ್ನೇಹಿತರಿಂದನೋ ಅಥವಾ ಸಂಬಂಧಿಕರಿಂದನೋ ಪರಿಚಿತರಾಗಿ ಮನೆಯನ್ನು ಮಾರ್ತಾರೆ. So already constructed, well constructed ಹೌಸನ್ನು ಸಹ ಮಾರುವಂತಹ ಒಂದು ವಿಷಯಗಳನ್ನು ಸಹ ನಾವು ಗಮನಿಸಿರ್ತೀವಿ. ಈ ಮನೆ ಅಂತ ಅಂದಾಗ ಮುಖ್ಯವಾಗಿ ಎಲ್ಲವನ್ನ ಹಣವನ್ನು ನಾನು ಹಾಕಿ ವಿತ್ ಕ್ಯಾಶ್ ಆಗಿ ಒಂದು ಮನೆಯನ್ನು ಖರೀದಿ ಮಾಡೋಕ್ಕಂತೂ ಆಗೋದೇ ಇಲ್ಲ ಈಗಿನ ಕಾಲಘಟ್ಟದಲ್ಲಿ. ಯಾಕಂದರೆ ಅಷ್ಟು ದುಬಾರಿ ಆಗಿದೆ ಮನೆಯ ಒಂದು ಬೆಲೆ. ಸೊ ಹಾಗಿರ್ಬೇಕಾದ್ರೆ ನಾವು ಬ್ಯಾಂಕಿನ ಮೊರೆ ಹೋಗಿ mortgage ಮೂಲಕ ಅಥವಾ home ಬೈ home loan ಮೂಲಕ ನಾವು ಆ ಒಂದು ಮನೆಯನ್ನು, ನಮ್ಮ ಕನಸಿನ ಮನೆಯನ್ನು ನಾವು ನಮ್ಮದಾಗಿಸ್ಕೊಳ್ತೇವೆ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಈ ಮಾರ್ಟ್ಗೇಜಲ್ಲೂ ಸಹ ಬೇರೆ ಬೇರೆ ಬಗೆಗಳಿರ್ತವೆ. ಮತ್ತು ಬಡ್ಡಿ ದರದಲ್ಲಿ ಎರಡು ಬಗೆ ಇದೆ. ಒಂದು ಫಿಕ್ಸ್ಡ್ ಇಂಟ್ರೆಸ್ಟ್ ಇರುತ್ತೆ, ಇನ್ನೊಂದು ವೇರಿಯಬಲ್ ಇಂಟ್ರೆಸ್ಟ್ ಇರುತ್ತೆ ಲೋನ್ಸು. ಸೊ ಈ ಫಿಕ್ಸ್ಡ್ ಇಂಟ್ರೆಸ್ಟ್, ವೇರಿಯಬಲ್ ಇಂಟ್ರೆಸ್ಟ್ ಮತ್ತು home loan ತೊಗೊಳೋದಕ್ಕೂ ಮುಂಚೆ ಮುಖ್ಯವಾದಂಥ ಒಂದು ಅಂಶ ಏನು ಅಂತಂದರೆ Credit score. ಸೊ ನಮ್ಮ Credit score ಉತ್ತಮವಾಗಿತ್ತು ಅಂತಂದರೆ ನಾವು ಕಟ್ಟುವಂತಹ ಬಡ್ಡಿಯಲ್ಲಿ ಸಹ ರಿಯಾಯಿತಿ ಸಿಗುತ್ತೆ ಅನ್ನುವಂಥ ವಿಚಾರ. ಹಾಗೆ ನಾವು ಮಾಡುವಂಥ ಡೌನ್ ಪೇಮೆಂಟ್ ಸಹ ಒಂದು ದೊಡ್ಡ ಒಂದು ಪಾತ್ರ ವಹಿಸುತ್ತೆ ಅನ್ನುವಂಥ ವಿಚಾರ. ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಆರಂಭಿಕವಾಗಿ ಬಂಡವಾಳವಾಗಿ ಡೌನ್ ಪೇಮೆಂಟ್ ಆಗಿ ಹಾಕಿ mortgage ಲೋನನ್ನು ಅಪ್ಲೈ ಮಾಡಿ ಅಥವಾ home ಲೋನನ್ನು ಅಪ್ಲೈ ಮಾಡಿಬಿಟ್ಟು ನೀವು ಮನೆಯನ್ನು ಖರೀದಿ ಮಾಡಬೇಕಾದ್ರೆ ನಿಮಗೆ ಕಟ್ಟುವಂಥ ಒಂದು ಇ ಎಮ್ ಐನ ಒಂದು ಪರ್ಸೆಂಟೇಜ್ ಏನಿದೆ, ಬಡ್ಡಿ ಏನಿದೆ, ಅದು ಸಹ ವ್ಯತ್ಯಾಸ ಆಗುತ್ತೆ ಅನ್ನುವಂಥ ವಿಚಾರ. ಹಾಗೆ ನೀವು ಕಟ್ಟಿರುವಂತಹ ಸಾಲದ ಒಂದು ಅವಧಿ ಏನಿದೆ, ಬಡ್ಡಿಯ ಒಂದು ಅವಧಿ, ಕೆಲವೊಬ್ಬರು ಮೂವತ್ತು ವರ್ಷದ ಸಾಲ ಮಾಡಿರ್ತಾರೆ, ಕೆಲವೊಬ್ಬರು ಹದಿನೈದು ವರ್ಷ, ಕೆಲವೊಬ್ಬರು ಹತ್ತು ವರ್ಷಕ್ಕೆ, ಹನ್ನೆರಡು ವರ್ಷಕ್ಕೆಲ್ಲ ಸಾಲವನ್ನು ಮಾಡಿರ್ತಾರೆ, home ಲೋನನ್ನು ತೊಗೊಂಡಿರ್ತಾರೆ ಅನ್ನುವಂಥ ವಿಚಾರ. ಸೊ ಆ ಒಂದು ಬ್ಯಾಂಕ್ಗಳು ಕೊಡುವಂತಹ ಸೌಲಭ್ಯಗಳಿಗೆ ಅನ್ವಯವಾಗಿ, ಸಮಯಕ್ಕೆ ಅನ್ವಯವಾಗಿ ನೀವು ಲೋನ್ಗಳನ್ನೆಲ್ಲ ಅಪ್ಲೈ ಮಾಡಿರ್ತೀರ, ಈ ಬ್ಯಾಂಕ್ ಲೋನನ್ನು ಪಡ್ಕೊಂಡಿರ್ತೀರ ಮನೆ ತೊಗೊಳೋದಕ್ಕೆ ಅಂತ. ಸೊ.
ಇದರಲ್ಲಿ ಮುಖ್ಯವಾದಂಥ ಒಂದು ಅಂಶ ಏನಂದರೆ ರೀಫೈನಾನ್ಸ್. ಯಾಕಂದರೆ ನೀವು ಕೆಲಸಕ್ಕೆ ಹೋಗಿರ್ತೀರ, ಕೆಲಸಕ್ಕೆ ಹೋದಾಗ ಒಂದು ವೇಳೆ ನಿಮಗೆ ಸಂಬಳ ಜಾಸ್ತಿ ಬರೋದಕ್ಕೆ ಸಾಧ್ಯತೆ ಇರ್ಬೋದು, ಬೋನಸ್ ಸಿಗುವಂಥ ಸಾಧ್ಯತೆ ಇರ್ಬೋದು, ಅಥವಾ ಬಿಸ್ನೆಸ್ಸಿಗೆ ಮುಂದಾಗಿರ್ಬೋದು, ಬಿಸ್ನೆಸ್ ಸಕ್ಸಸ್ಫುಲ್ ಆಗಿ ಪ್ರಾಫಿಟಬಲ್ ಆಗಿ ಅದು ಚೇಂಜ್ ಆಗುವಂಥ ಸಾಧ್ಯತೆಗಳು ಇರ್ಬೋದು. ಹೀಗಿರ್ಬೇಕಾದ್ರೆ ಆ ಒಂದು ಬಿಸ್ನೆಸ್ ಸಕ್ಸಸ್ಫುಲ್ ಆಯಿತು ಅಥವಾ ನಿಮ್ಮ ವೃತ್ತಿಯಲ್ಲಿ ನಿಮಗೆ ಒಂದು ರೀತಿ ಹೈಕ್ ಸಿಕ್ತು ಸಂಬಳದಲ್ಲಿ, ಅಥವಾ ಬೇರೆ ಕೆಲಸಕ್ಕೆ ಅಥವಾ ಬೇರೆ ಒಂದು ಕಂಪನಿಗೆ ನೀವು ಶಿಫ್ಟ್ ಆದ್ರಿಂದಾಗ ನಿಮಗೆ ಅಲ್ಲಿ ಸಂಬಳ ಜಾಸ್ತಿ ಆಯಿತು ಅಂದಾಗ ಆ ಹೆಚ್ಚಿನ ಒಂದು ಸಂಬಳದ ಒಂದು ಅಂಶ ಏನಿದೆ ಅಥವಾ ಬೋನಸ್ ಏನಿದೆ ಅಥವಾ ಆ ಪ್ರಾಫಿಟ್ಸ್ ಏನಿದೆ ಅದನ್ನು ತೊಗೊಂಬಂದು ಬ್ಯಾಂಕಲ್ಲಿ ಮಾತುಕತೆ ಮಾಡಿಕೊಂಡು ನಿಮ್ಮ home ಲೋನಿಗೆ ರೀಫೈನಾನ್ಸ್ ಮಾಡೋದಕ್ಕಾಗುತ್ತಾ ಅನ್ನೋದನ್ನು ಸಹ ನಾವು ಪರಿಗಣನೆಗೆ ತೊಗೊಬೇಕಾಗುತ್ತೆ. ಅದು ಅಂಶ ಆ ಅಂಶಗಳನ್ನು ಸಹ ಪರಿಗಣನೆಗೆ ತಗೊಂಡು ನಾವು ಬ್ಯಾಂಕಿನಲ್ಲಿ ಅದರ ಬಗ್ಗೆ ಸಹ ನಾವು ಚರ್ಚೆ ಮಾಡಬೇಕಾಗತ್ತೆ ಅನ್ನುವಂಥ ವಿಚಾರ. ಸಹ ದೀರ್ಘಾವಧಿಯಲ್ಲಿ ನೀವು ಲೋನನ್ನು ಅಪ್ಲೈ ಮಾಡ್ತೀರಾ ಅಂತಂದಲ್ಲಿ ನಿಮಗೆ ಏನು ಬೇಕಾದ್ರೂ ಆಗ್ಬೋದು. ಆ ದೀರ್ಘಾವಧಿಯಲ್ಲಿ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದಾಗ ಒಂದು ಜೀವನ ಅನ್ನೋದು ನಮಗೆ ಹೇಳೋಕ್ಕಾಗಲ್ಲ, ನೀರಿನ ಮೇಲಿರುವಂಥ ಗುಳ್ಳೆ ಇದ್ದಂಗೆ. ಕಾರ್ ಆಕ್ಸಿಡೆಂಟ್ಸ್ ಆಗುವಂಥ ಸಾಧ್ಯತೆಗಳಿರ್ತದೆ, ಜಾಬ್ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ, ಕಾಯಿಲೆಗಳು ಬರುವಂಥ ಸಾಧ್ಯತೆ ಇರುತ್ತೆ ಕುಟುಂಬದಲ್ಲಿ. ಸೊ ಹೀಗೆಲ್ಲ ಇರಬೇಕಾದ್ರೆ ಈ ಎಲ್ಲ ಸನ್ನಿವೇಶಗಳನ್ನು ನಿಭಾಯಿಸ್ಕೊಂಡು ನೀವು home ಲೋನನ್ನು ಕಟ್ಟಬೇಕು ಅಂತಂದಾಗ ನೀವು ಕಟ್ಟುವಂಥ ಇ ಎಮ್ ಐನ ಮೇಲೆ ಸಹ ಅದರ ಒಂದು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರ. ಸೊ ಹಾಗಿರ್ಬೇಕಾದ್ರೆ ಅಲ್ಪಾವಧಿಯಲ್ಲಿ ಸ್ವಲ್ಪ ಸಮಯದಲ್ಲಿ ಕೆಲವೇ ಕೆಲವು ವರ್ಷಗಳಲ್ಲಿ ನಾನು home ಲೋನನ್ನು ತೀರಿಸ್ಬಿಡ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಆ ಭರದಲ್ಲಿ ನೀವು ಹೆಚ್ಚಿನ ಒಂದು ಲೋನನ್ನು ಕಡಿಮೆ ಅವಧಿಗೆ ತೊಗೊಂಡ್ರಿ ಅಂತಂದಲ್ಲಿ ನಿಮ್ಮ ಇ ಎಮ್ ಐನ ಒಂದು ಏನು ಮಂತ್ಲಿ ಕಟ್ಟುವಂಥ ಇನ್ವೆಸ್ಟ್ ಇನ್ಸ್ಟಾಲ್ಮೆಂಟ್ ಏನಿರುತ್ತೆ ಅದು ಜಾಸ್ತಿ ಇರುತ್ತೆ ಅನ್ನುವಂಥ ವಿಚಾರ. ಸೊ ಅದರಿಂದ ಅದನ್ನೆಲ್ಲ ನೀವು ಗಮನಿಸಬೇಕಾಗುತ್ತೆ ಅನ್ನುವಂಥ ಒಂದು ಅಂಶ ಮನೆ ತೊಗೊಳೋದಕ್ಕೂ ಮುಂಚೆ. ಆಮೇಲೆ ಇನ್ನೊಂದು ಮುಖ್ಯವಾದಂಥ ಅಂಶ ಅಂದರೆ ನೀವು ತೊಗೊಳ್ಳುವಂಥ ಮನೆ ಯಾವ ಏರಿಯಾದಲ್ಲಿದೆ, ಆ ಏರಿಯಾ ಸೇಫ್ ಆಗಿದೆಯಾ, ಏರಿಯಾ ಸುತ್ತಲೂ ಮುತ್ತಲೂ ಇರುವಂಥ ವಾತಾವರಣ ಹೇಗಿದೆ, ಆ ಪರಿಸರ ಹೇಗಿದೆ, ಅಲ್ಲಿ ಯಾವುದೇ ರೀತಿಯಾದಂತಹ ಒಳ್ಳೊಳ್ಳೆ ಉತ್ತಮವಾದಂತಹ ಸ್ಕೂಲ್ಗಳಿದೆಯಾ, ಕಾಲೇಜ್ಗಳಿದೆಯಾ, ಮಕ್ಕಳಿಗೆ ಶಿಕ್ಷಣಕ್ಕೆ ಯಾವುದೇ ರೀತಿಯಾಗಿ ಅಡ್ಡಿ ಆಗದೇ ಇರುವಂಥ ರೀತಿಯಲ್ಲಿ ನಿಮ್ಮ ಮನೆಯ ಪಕ್ಕದಲ್ಲೇ ಅಥವಾ ಪಕ್ಕದ ಏರಿಯಾದಲ್ಲೇ ಶಾಲೆಗಳಿರ್ತಾವ, ಸ್ಕೂಲ್ಗಳಿದೆಯಾ, ಕಾಲೇಜ್ಗಳಿದೆಯಾ ಅನ್ನೋದನ್ನು ಸಹ ನಾವು ಗಮನಿಸಬೇಕಾಗುತ್ತೆ ಅನ್ನುವಂಥ ವಿಚಾರ. ಮತ್ತು ಅದಕ್ಕೆ ಹೊರತುಪಡಿಸಿ ನೋಡುವಂಥ ಒಂದು ಅಂಶ ಏನು ಅಂದರೆ ನೀವು ಮಾಡುವಂಥ ವೃತ್ತಿ. ಯಾಕಂದರೆ ನೀವು ನೈನ್ ಟು ಫೈವ್ ಜಾಬ್ ಹೋಗೋರಾಗಿರ್ಬೋದು, ಕೆಲವರು ನೈಟ್ ಶಿಫ್ಟಿಗೆ ಹೋಗೋರು ಇರ್ತಾರೆ ಜನರು, ಅಂದರೆ ಮನೆ ತೊಗೊಂಡಿರುವಂಥ ಓನರ್ಸ್ಗಳು. ಸೊ ನೀವೆಲ್ಲ ಮನೆ ತೊಗೊಳೋದಕ್ಕೂ ಮುಂಚೆ ಮುಖ್ಯವಾಗಿ ಪರಿಗಣಿಸಬೇಕಾದಂಥ ಒಂದು ಅಂಶ ಏನು ಅಂದರೆ ಆ ಮನೆ ಅಥವಾ ಏರಿಯಾದ ಒಂದು ಮ್ಯಾಪ್ನ ನಿಮ್ಮ ಬಳಿ ಇದ್ದಲ್ಲಿ ಆ ಒಂದು ಖರೀದಿಯ ಡಿಸಿಷನ್ ತೊಗೊಳೋದಕ್ಕೆ ನೀವು ಒಂದಕ್ಕೆ ಎರಡು ಸಲ ಯೋಚನೆ ಮಾಡಬೇಕು ಅನ್ನುವಂಥ ವಿಚಾರ. ಯಾಕೆಂದರೆ ಆ ಏರಿಯಾದ ಒಂದು ಮ್ಯಾಪ್ ನೀವು ತೊಗೊಂಡಾಗ ಪಕ್ಕದಲ್ಲಿ ರೈಲ್ವೆ ಸ್ಟೇಷನ್ ಇದೆಯಾ, ಬಸ್ ಸ್ಟ್ಯಾಂಡ್ ಇದೆಯಾ, ಪೊಲೀಸ್ ಸ್ಟೇಷನ್ ಇದೆಯಾ, ಫೈರ್ ಸ್ಟೇಷನ್ ಇದೆಯಾ, ಸೊ ಈ ರೀತಿಯಾದಂತಹ ಒಂದು ಪಬ್ಲಿಕ್ ಕಟ್ಟಡಗಳಿದ್ದಾವೆ ಅಂತಂದಲ್ಲಿ ನಿಮಗೆ ಕೆಲವು ಬಾರಿ ಏನಾಗುತ್ತೆ, ಈ ನಾಯ್ಸ್ ಬರುವಂಥ ಸಾಧ್ಯತೆಗಳಿರುತ್ತೆ. ನೈಟ್ ಶಿಫ್ಟ್ ಮಾಡ್ಕೊಂಡು ಬಂದಿರ್ತೀರಾ, ಹಗಲು ಮಲ್ಕೊಬೇಕು ಅಂತಂದಾಗ ಈ ರೀತಿಯಾದಂಥ ಡಿಸ್ಟರ್ಬೆನ್ಸ್ಗಳಿದ್ದರೆ ಸಹ ನಿಮಗೆ ನೆಮ್ಮದಿಯಾದಂಥ ಒಂದು ನಿದ್ದೆ ಬರದೇ ಇರುವಂಥ ಸಾಧ್ಯತೆಗಳು ಸಹ ಇರ್ಬೋದು. ಸೊ ಇದನ್ನೆಲ್ಲ ನೀವು ಮನೆ ತೊಗೊಳೋದಕ್ಕೂ ಮುಂಚೆ ಪರಿಗಣನೆಗೆ ಕನ್ಸಿಡರ್ ಮಾಡುವಂಥ ಒಂದು ವಿಷಯ. ಅದೇ ರೀತಿ ಮನೆ ತೊಗೊಬೇಕಾದ್ರೆ ಬರ ಯಾವುದೋ ಒಂದು ಅವಸರದಲ್ಲಿ ಭರದಲ್ಲಿ ಮದುವೆ ಆದ ತಕ್ಷಣವೇ ಖರೀದಿ ಮಾಡೋರೆಲ್ಲ ಇರ್ತಾರೆ. ಸೊ ಅವರಿಗೂ ಹೇಳುವಂಥ ಒಂದು ವಿಚಾರ ಏನು ಅಂತಂದರೆ, ಮುಂದಿನ ಒಂದು ಹತ್ತು ವರ್ಷದಲ್ಲೋ ಅಥವಾ ಐದು ವರ್ಷದಲ್ಲಿ ನೀವು ಯೋಚನೆ ಮಾಡಿ ನೋಡ್ಬೇಕಾದ್ರೆ ಮಿನಿಮಮ್ ಒಂದು ಎರಡು ಬಿ ಎಚ್ ಕೆ ಮೂರು ಬಿ ಎಚ್ ಕೆ ಮನೆ ತೊಗೊಂಡಿದ್ರಲ್ಲಿ ನಿಮಗೆ ಅದು ಸೇಫ್ಟಿ. ಯಾಕಂದರೆ ನೆಂಟರು ಬರ್ತಾರೆ, ಸಂಬಂಧಿಕರುಗಳು ಬರ್ತಾ ಇರ್ತಾರೆ, ಅಥವಾ ಮಕ್ಕಳು ದೊಡ್ಡವರಾದ ತಕ್ಷಣ ಪ್ರತ್ಯೇಕವಾಗಿ ಅವರಿಗೊಂದು ಕೊಠಡಿ ಬೇಕು ಅಂತ ಹೇಳ್ತಾರೆ. ಸೊ ನೀವು ಒಂದೇ ಬಿ ಎಚ್ ಕೆ ಮನೆಯನ್ನು ನೀವು ತೊಗೊಂಡಿದ್ದೀರಾ ಅಂತ ಅಂದಲ್ಲಿ ಅದು ನಿಮಗೆ ದೊಡ್ಡ ಸಮಸ್ಯೆ ಆಗ್ಬೋದು ಅನ್ನೋಂಥ ವಿಚಾರ. ಸೊ ಈ ಒನ್ ಬಿ ಎಚ್ ಕೆ ಮನೆನ ನೀವು ತೊಗೊಂಡ್ಮೇಲೂ ಸಹ ಮಾರೋದು ಸಹ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಯಾಕಂದರೆ ಕುಟುಂಬ ಇರುವವರು ಆ ಒಂದು ಬಿ ಎಚ್ ಕೆ ಮನೆನ ತೊಗೊಳೋದಕ್ಕೆ ಸ್ವಲ್ಪ ಹಿಂದೇಟನ್ನು ಹಾಕ್ತಾರೆ. ಸೊ ಹಾಗಿರ್ಬೇಕಾದ್ರೆ ನೀವು ರಿಟೈರೀಸ್ಗಳನ್ನು ಅಥವಾ ಸಿಂಗಲ್ ಆಗಿರುವಂಥವ್ರನ್ನ, ಬ್ಯಾಚುಲರ್ಸ್ಗಳಿಗೆ ನೀವು ಆ ಒಂದು ಪ್ರಾಪರ್ಟಿನ ಮಾರಬೇಕು ಅನ್ನುವಂಥ ಒಂದು ಇಕ್ಕಟ್ಟಿನಲ್ಲಿ ಸಿಲ್ಕೊಂತೀರ ಅನ್ನುವಂಥ ವಿಚಾರನ ಸಹ ನೀವು ಪರಿಗಣನೆಗೆ ತೊಗೊಬೇಕಾಗತ್ತೆ. ಸೊ ಇದನ್ನೆಲ್ಲ ಹೊರತುಪಡಿಸಿ ನೀವು ತೊಗೊಳ್ಳುವಂಥ ಮನೆ ಯಾವುದಿದೆ, ಈಗ ಅಪಾರ್ಟ್ಮೆಂಟ್ ತೊಗೊತೀರಾ ಅಂದರೆ ಅಲ್ಲಿ ಪಾರ್ಕಿಂಗ್ ಸ್ಪೇಸು, ಪಾರ್ಕಿಂಗ್ ರೂಲ್ಸ್ ಯಾವ ರೀತಿ ಇದೆ, ಮತ್ತು ಮೇಂಟೆನೆನ್ಸಿಗೆ ನೀವು ತಿಂಗಳು ತಿಂಗಳು ಎಷ್ಟು ಕೊಡಬೇಕಾಗುತ್ತೆ ಅನ್ನುವಂಥ ವಿಚಾರ, ಮತ್ತು ಅದಲ್ಲದೆ ಆ ಒಂದು ಬೀದಿ ಹೇಗಿದೆ, ಆ ಒಂದು ಏರಿಯಾದಲ್ಲಿರುವಂಥ ಬೀದಿ ಹೇಗಿದೆ, ಮತ್ತು ಆ ಲೋಕಲಲ್ಲಿರುವಂತಹ ನೀರಿನ ಸಮಸ್ಯೆಗಳೇನಾದ್ರು ಇದೆಯಾ, ವಿದ್ಯುತ್ ಶಕ್ತಿಯ ಪೂರೈಕೆ ಆಗ್ತಾ ಇದೆಯಾ, ಸತತವಾಗಿದೆಯಾ, ನೇಬರ್ಸ್ಗಳು ಹೇಗಿದ್ದಾರೆ, ಸುತ್ತಮುತ್ತಲಿನಂತಹ ಇಲ್ಲಿರುವಂತಹ ಜನರು ಅಫಿಷಿಯಲ್ ಆಗಿದ್ದಾರಾ ಹೇಗೆ ಏನು. ಸೊ ಮತ್ತು ಈ ರೀತಿ ನೀವು ರೆಂಟಿಗೆ ಕೊಡಬೇಕಂತ ಇದ್ದೀರಾ ನೀವು ಮನೆನ ಅಂದಲ್ಲಿ ಸಹ ನಿಮ್ಮ ಬಳಿ ಇರುವಂತಹ ಒಂದು ಮನೆ ಏನು, ಅದು ಇಂಡಿಪೆಂಡೆಂಟ್ ಹೌಸಾ ಅಥವಾ ಅಪಾರ್ಟ್ಮೆಂಟಲ್ಲಿ ಒಂದು ಪೋರ್ಷನನ್ನು ನೀವು ರೆಂಟಿಗೆ ಕೊಡ್ತೀರಾ. ಯಾಕಂದರೆ ರೆಂಟ್ ಮೂಲಕ ನೀವು ಇ ಎಮ್ ಐನ ಭರಿಸೋದ್ರಿಂದ ನಿಮಗೆ ಇ ಎಮ್ ಐ ಹೊರೆ ಕಮ್ಮಿ ಆಗುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಒಂದು ವೇಳೆ ರೆಂಟೆಡ್ ಹೌಸ್ ನಿಮಗೆ ಕಮ್ಮಿ ಆಗಿದೆ, ಈ ಹೊರಗಡೆ ಅಂದರೆ ರೆಂಟೆಡ್ ಬಾಡಿಗೆಗೆ ಹೋಗ್ಬಿಟ್ಟು ನೀವು ತೊಗೊಂಡಿರುವಂಥ ಮನೇನ ಬಾಡಿಗೆ ಕೊಟ್ಟು ಆ ಬಂದಂಥ ಬಾಡಿಗೆನ ಇ ಎಮ್ ಐಗೆ ರೀಡೈರೆಕ್ಟ್ ಮಾಡಿದ್ರೆ ನಿಮಗೆ ನಿಮ್ಮ ಆರ್ಥಿಕ ಒಂದು ಪರಿಸ್ಥಿತಿಗೆ ಅನ್ವಯವಾಗಿ ಅಷ್ಟು ಹೊರೆ ಇರೋದಿಲ್ಲ ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಉದ್ಭವ ಆಗಿದ್ದರೆ, ಮತ್ತು ಕಟ್ಟುವಂಥ ಬಾಡಿಗೆ ನೀವಿರುವಂಥ ಏರಿಯಾದಲ್ಲಿ ಕಟ್ಟುವಂಥ ಬಾಡಿಗೆ ಕಮ್ಮಿ ಇದೆ ಅಂತಂದಾಗ ನೀವು ರೆಂಟೆಡ್ ಹೌಸಲ್ಲೇ ಇದ್ಬಿಟ್ಟು ಆ ಒಂದು ತೊಗೊಂಡಂಥ ಮನೆಯನ್ನು ಬಾಡಿಗೆಗೆ ಬಿಟ್ಟು ಬಂದಂಥ ಬಾಡಿಗೆನ ಇ ಎಮ್ ಐಲಿ ಕಟ್ಟೋದಕ್ಕೆ ಮುಂದಾಗ್ತೀರಾ. ಸೊ ಈ ರೀತಿಯಾದಂಥ ಪ್ರಶ್ನೆಗಳನ್ನೆಲ್ಲ ನಿಮ್ಮೊಳಗೆ ನೀವು ಕೇಳಬೇಕಾಗುತ್ತೆ ಒಂದು ಮನೆ ಖರೀದಿ ಮಾಡಬೇಕಾದ್ರೆ. ಸೊ ಆದ್ದರಿಂದನೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿನ ನಮ್ಮ ಶಾಲೆಗಳು ಹೇಳ್ಕೊಡೋದಿಲ್ಲ. ಸೊ ಇದು ನಾವೇ ನಮ್ಮ ಅನುಭವದ ಮೇಲೆ ಅಥವಾ ಪುಸ್ತಕಗಳ ಮೂಲಕ ಅಥವಾ ಹಿರಿಯರ ಮೂಲಕ ಪಡ್ಕೊಂಡು ತಿಳ್ಕೊಂಡು ಪಡ್ಕೊಂಡು ಅವರ ಮಾಹಿತಿನ ತಿಳ್ಕೊಳ್ತಾ ಅಥವಾ ಬ್ಯಾಂಕಿನಲ್ಲಿ ಹೋಗಿ ಇದರ ಬಗ್ಗೆ ಸುವಿಸ್ತಾರವಾದಂತಹ ಅಂಕಿ ಅಂಶಗಳನ್ನು, ಬಡ್ಡಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನೆಲ್ಲ ನಾವು ಪರಿಗಣನೆಗೆ ತಗೊಂಡು ನಮ್ಮ ಒಂದು ಡಿಸಿಷನ್, ಮನೆ ಖರೀದಿ ಮಾಡುವಂಥ ಡಿಸಿಷನ್ಗೆ ನಾವು ಮುಂದಾಗಬೇಕು ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ನಿಮ್ಮ ಒಂದು ಬಯಕೆ ಒಂದು ಮನೆ ತೊಗೊಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಇದ್ದೀರ ಅಂದರೆ ಈ ಎಲ್ಲ ಅಂಕಿ ಅಂಶಗಳನ್ನೆಲ್ಲ ನೀವು ಪರಿಗಣನೆಗೆ ತಗೊಂಡು ತದನಂತರ ಸೂಕ್ತವಾದಂತಹ ಒಂದು ನಿರ್ಧಾರವನ್ನು ತಗೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಸಂದೇಶ.